ಧನುಷ, ಧನುಷ, ಧನು ಯಾವಾಗ ಬಂದ್ರಿ ಅಕ್ಕ? ಕುತ್ಕೊಳ್ರಿ ಅಕ್ಕ, ಯಾವಾಗ ಬಂದ್ರಿ? ಗಳಪ್ಪ ಇದೇ ತಾನೇ ಬಂದ್ವಿ. ಈಗ ನಾವು ಇಲ್ಲೇ ಹೋಗ್ತಾ ಇದ್ವಿ, ಸ್ವಾತಿರ್ ಊರಿಗೆ ಹೋಗ್ತಾ ಇದ್ವಿ. ಅದಕ್ಕೇನೆ ನಿಮ್ಮನ್ನು ಮಾತಾಡಿಸ್ಕೊಂಡು ಹಂಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದ್ವಪ್ಪ. ಸ್ವಾತಿ ಊರಿಗ ಏನಕ್ಕೆ ಧನು? ಸಿದ್ದು, ಇವಾಗ ನಿಮ್ಮಿಬ್ರು ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸ್ವಾತಿ ತುಂಬ ಬದಲಾಗಿದ್ದಾಳೆ. ರಾತ್ರಿ ಫೋನ್ ಮಾಡಿದ್ಲು, ಮಾತಾಡಿದ್ಲು. ನಾವು ಫೋನ್ ಮಾಡಿ ಮಾತಾಡ್ಸಿದ್ವಿ. ಅಣ್ಣ ಹಿಂಗೆ ನಾನು ಹಿಂಗೆ ನನ್ನ ಜೀವನ ಹಾಳು ಮಾಡ್ಕೊಬಿಟ್ಟೆ ಕಣೋ ಅಂತ ತುಂಬ ಬೇಜಾರಾಗವಳು ಕಣೋ ಪಾಪ. ಈ ಮುತ್ತಿಗೆ ಭಾಳ ಜಂಬ ಬಂದ್ಬಿಟ್ಟೈತೆ. ನಾನೇ ಚೆನ್ನಾಗಿರೋದು ಅಂತ ಅವ್ರ ಅಕ್ಕನ ಮುಂದೆ ಸ್ವಲ್ಪ ಬಿಲ್ಡಪ್ ಕೊಡ್ತಾ ಇದ್ದಾಳೆ ಇವಳು. ಯಾಕಂದರೆ ಇವ್ರ ಮನೇಲಿ ಸ್ವಲ್ಪ ಚೆನ್ನಾಗಿದ್ದಾರೆ ಇವರು, ಅದಕ್ಕೆ ತುಂಬ ಬದಲಾಗಿದ್ದಾಳೆ ಕಣೋ. ಅವಾಗಿಂದ ಸ್ವಾತಿಗೂ ಇವಾಗಿನ ಸ್ವಾತಿಗೂ ಬಿಡುತ್ತೆ, ತುಂಬ ಬದಲಾಗಿದ್ದಾಳೆ. ನೋಡಿದರೆ ಹಂಗೆ ಅನಿಸ್ತೈತೆ, ತುಂಬ ಬದಲಾಗವಳು, ನಿಜ ತುಂಬ ಬದಲಾಗವಳೆ. ಅದಕ್ಕೆ ಆತ ಕರ್ಕೊಂಬರೋಣ ಅಂತ ನಾವು ಕರಿಯೋಣ ಅಂತ ನಮ್ಮ ಅಜ್ಜಿ ತಾತ ಕರಿಯಪ್ಪ ಇರೋಣ ಬಣ್ಣಯ್ಯ ಕರಿ ಕರ್ದು ಕಳಿಸು ಅಂತಾರೆ. ಅದಕ್ಕೆ ಕರಿಯೋಣ ಅಂತ ಹೋಗ್ತಾ ಇದ್ದೀವಿ. ಅದಕ್ಕೆ ನಿಮ್ಮಿಬ್ರು ಕರ್ಕೊಂಡು ಹೋಗೋಣ ಅಂತ. ಆ ಜೀವಿತ ಅಲ್ಲೇ ಇದ್ದಾಳೆ. ಆ ಜೀವಿತನ ಎದುರಿಗೆ ಅವಳ ಜೀವನ ಹಾಳು ಮಾಡಿದ್ಲಲ್ಲ ಆ ಜೀವಿತ, ಅವಳ ಎದುರಿಗೆ ಎಲ್ಲರೂ ನಾವು ಚೆನ್ನಾಗಿರಬೇಕು ಅಂತೇಳಿ ನಮ್ಮ ಅಜ್ಜಿ ನಮ್ಮ ತಾತ ಒತ್ತಾಯ. ನಮ್ಮ ಅಜ್ಜಿದಂತೂ ಭಾಳ ಒತ್ತಾಯ, ಇಲ್ಲ ಕಣಪ್ಪ ನೀವು ಹೋಗ್ಬೇಕು, ಅವ್ರ ಎದುರಿಗೆ ಕರಿಬೇಕು ಅಂತ ಅವರು. ಅದಕ್ಕೆ ಹೋಗೋಣ ಅಂತ ಬರ್ರಿ ಹೋಗೋಣ ಧನುಷನ್ ಕರ್ಕೊಂಡು, ಅದಕ್ಕೆ ನಾಲ್ಕು ಜನನೂ ನಾವು ಹೋಗೋಣ ಅಂತ. ನೀನು ಹೆಂಗೆ ಹೇಳ್ತೀಯೋ ಹಂಗೆಪ್ಪ, ನಂದೇನಿಲ್ಲ. ಧನುಷ ಹೆಂಗೆ ಹೇಳ್ತಾಳೋ ಹಂಗೆ. ನಾನು ನೋಡಿದ್ಯಲ್ಲ ನಾನು ಹೆಂಗೆ ಅಂತಂದರೆ. ಈಗ ನಾನು ಯಾವುದೇ ಆಗಲಿ ಹಳೆ ದ್ವೇಷ ಸಾಧಿಸ್ಕೊಂಡು ಹೋಗಲ್ಲ, ಯಾರ ಹತ್ರನೇ ಆಗಲಿ. ಇವತ್ತು ಇರ್ತೀವಿ ನಾಳೆ ಕೊಟ್ಟೋಗ್ತೀವಿ. ಹಳೆ ದ್ವೇಷ ಅನ್ನೋದು ಇದೆಯಲ್ಲ, ಅದನ್ನು ಮರ್ತು ಬಾಳಬೇಕು. ಯಾರೇ ಆಗಲಿ ಹಳೇದು ಮರ್ತು ಬಿಡಬೇಕು. ಆಗತ್ತೆ ಅಪ್ಪ, ಸಿಟ್ಟಲ್ಲಿ ಸಾವಿರಾರು ಘಟನೆಗಳು ನಡೆದಿರ್ತವೆ. ಸಿಟ್ಟು ಅನ್ನೋದು ಕೆಟ್ಟದ್ದು. ಸಿಟ್ಟಾಗ ಒಳ್ಳೆ ಮಾತು ಬರಲ್ಲ, ಬಡತನದಾಗ ಒಳ್ಳೆ ಊಟ ಸಿಗಲ್ಲ. ಈಗ ಈ ರೀತಿ ಇರಬೇಕಾದ್ರೆ ಮರ್ತು ಬಿಡಬೇಕು. ಆಗುತ್ತೆ ಜಗಳ ಕಿತ್ತಾಟ ಇದನ್ನೆಲ್ಲ ಆಗುತ್ತೆ, ಅದನ್ನು ಮರ್ತು ಬಿಡ್ಬೇಕು, ಅದನ್ನು ಮನಸ್ಸಲ್ಲಿ ಇಟ್ಕೊಳಕ್ಕೆ ಹೋಗ್ಬಾರ್ದು.
ಅಣ್ಣ, ಅದಕ್ಕೆ ಯಾವಾಗ ಬಂದ್ರಿ? ಈಗ ಇವಾಗ ತಾನೇ ಬಂದ್ವಿ ಕಣೆ. ಚೆನ್ನಾಗಿದ್ಯಾ ಧನುಷ? ಸಡನ್ನಾಗಿ ಬಂದಿದ್ದೀರಾ, ಒಂದು ಫೋನೂ ಮಾಡಿಲ್ಲ ಅಣ್ಣ. ಒಂದು ಫೋನ್ ಮಾಡಕ್ಕೆ ಬರ್ತಿದ್ದೆ, ನೀನು ಒಂದು ಫೋನೂ ಮಾಡಿಲ್ಲ. ಒಂಥರ ಸರ್ಪ್ರೈಸ್ ಆಗ್ತೈತೆ ನನಗೆ, <laughs> ನಿಜ ಒಂಥರ ಸರ್ಪ್ರೈಸ್ ಆಗ್ತೈತೆ ಇವಾಗ ನೀನು ಹಿಂಗೆ ಸಡನ್ನಾಗಿ ಬಂದಿರೋದು.
ಸ್ವಾತಿ ಮನೆಗೆ ಹೋಗೋಣ ಅಂತ ಹೊರಟಿದ್ವಮ್ಮ, ಮಾತಾಡಿಸ್ಕೊಂಡು ಅವಳನ್ನ ಕರೆಯೋಣ ಅಂತೇಳಿ. ರಾತ್ರಿ ಫೋನ್ ಮಾಡಿದ್ಲು, ಎಷ್ಟು ಹೊತ್ತು ಗಂಟ ಮಾತಾಡಿದ್ಲು. ತುಂಬ ಕಣ್ಣೀರು ಹಾಕ್ಬಿಟ್ಲು ಕಣಮ್ಮ, ನಿಜವಾಗ್ಲೂ ತುಂಬ ಕಣ್ಣೀರು ಹಾಕ್ಬಿಟ್ಲು.
ಏನಣ್ಣ ಏನು ಹೇಳ್ತಾ ಇದೀಯಾ? ಸ್ವಾತಿ ಮನೆಗೆ ಸ್ವಾತಿ ಫೋನ್ ಮಾಡಿದ್ಲು. ಏನಣ್ಣ ಏನು ಹೇಳ್ತಾ ಇದೀಯಾ, ನನಗೆ ಅರ್ಥ ಆಗ್ತಾ ಇಲ್ಲ. ಧನುಷ, ಇವಾಗ ಸ್ವಾತಿ ತುಂಬ ಬದಲಾಗಿದ್ದಾಳೆ ಕಣಮ್ಮ. ಅವಳು ಹೇಳಿದ್ರು ಅವರಪ್ಪ ಅವರಮ್ಮ ಹೇಳ್ದಂಗೆ ಹೋಗಿ ಮದುವೆ ಅಂದಲ್ಲ ಅವನ್ನ. ಇವಾಗ ಅಲ್ಲಿ ಅವನ್ನ ಬಿಟ್ಟು ಅವ್ರ ಮಾಮನ ಜೊತೆ ಹೊಲ್ದಾಗಿದ್ದಾಳಂತೆ, ತುಂಬ ಕಷ್ಟ ಆಗಿದ್ದಾಳೆ. ಇವಾಗ ಮುತ್ತು ಬೇರೆ ಒಂಥರ ಜಂಬ ಮಾಡ್ತಾ ಇದ್ದಾಳೆ. ನಿಮ್ಮ ಅಣ್ಣನ ಮುಂದೆ ಏನೋ ಒಂಥರ ಜಂಬ ಕೊಚ್ಕೊಳ್ಳೋದು ಈ ರೀತಿ ಎಲ್ಲ ಮಾಡ್ತಾ ಇದ್ದಾಳೆ. ಅದಕ್ಕೇನೆ ನಾವು ಅವಳ ಮುಂದೆನೆ ಭಾಳ ದೌಲತ್ ಮಾಡ್ತಾ ಇದ್ದಾಳೆ ಒಂಥರ. ಅದಕ್ಕೆ ನಾವೆಲ್ಲರೂ ಚೆನ್ನಾಗಿದ್ದು ಪಾಪ ಸ್ವಾತಿ ಕಣಮ್ಮ ನಿಜ ಕಣ್ ತುಂಬ ಕಣ್ಣೀರು ಹಾಕ್ಬಿಟ್ಲು ಕಣೆ. ಅಯ್ಯೋ ಹೌದೇನು, ಹಂಗಾದ್ರೆ ಸ್ವಾತಿ ಬದಲಾಗಿದ್ದಾಳ?
ಬದಲಾಗವಳೆ ಹಂಡ್ರೆಡ್ ಪರ್ಸೆಂಟು, ನೂರಕ್ಕೆ ನೂರು ಪರ್ಸೆಂಟು ಅವಳು ಬದಲಾಗಿದ್ದಾಳೆ ಕಣೆ.
ಧನುಷ. ಅದಕ್ಕೆ ಕರಿಯೋಣ ಅಂತೇಳಿ ಇವಳು ಬೇರೆನೇ ಮುತ್ತು ಅಲ್ಲಿಗೆ ಹೋಗಿದ್ದಾಳೆ ಆ ಜೀವಿತನ ಮನೆಗೆ. ಹಾಂ, ಆ ಜೀವಿತನ ಮನೆಗೆ ಹೋಗ್ತೀನಿ ಅಂತೇಳಿ ಇಲ್ಲೆಲ್ಲ ಬಿಲ್ಡಪ್ ಕೊಡ್ತಾಯಿದ್ಲು. ಅದಕ್ಕೆ ಇವಾಗ ಅವಳು ಹೋಗಿದ್ದಾಳೆ ಆ ಜೀವಿತನ ಮುಂದೆನೂ ಸ್ವಾ ಆ ಮುತ್ತು ಮುಂದೆನೂ ನಮ್ಮ ಸ್ವಾತಿನ ಕರೆಯೋದಕ್ಕೆ ನಾವು ಹೋಗಬೇಕು, ಕರಿಬೇಕು ಅಂತ ಹೇಳಿ ನಾನು ಪಲ್ಲು ಪಲ್ಲುನೂ ಹೇಳಿದ್ಲು. ಮತ್ತು ಅಜ್ಜಿ ತಾತ ತುಂಬ ಬಲವಂತ ಮಾಡ್ತಾಯಿದ್ದಾರೆ, ಹಿರಿಯರ ಮಾತಿಗಾದ್ರೂ ನಾವು ಬೆಲೆ ಕೊಡಬೇಕಲ್ಲ. ಅಜ್ಜಿ ಅಂತೂ ತುಂಬ ಬಲವಂತ ಮಾಡ್ತೈತೆ, ಹೋಗ್ರಪ್ಪ ಕರೀರಿ, ಅವ್ರ ಅಪ್ಪ ಇವರಮ್ಮನೂ ಹೋಗಿದ್ದಾರೆ, ಚೆನ್ನಾಗಾಗಿದ್ದಾರೆ. ಇವಳನ್ನ ಬಿಸಾಕ್ಬಿಟ್ಟವ್ರೆ. ಇವಳು ಏನು ಅನ್ಕೊಂಡಿದ್ಲು, ಅವಳು ನಾನು ಇವಾಗ ಇವ್ರನ್ನ ಮದುವೆ ಆದಾಗೆ ನನಗೆ ಚೆನ್ನಾಗಿ ನೋಡ್ಕೊಂತಾರೆ, ಇವಳನ್ನ ಬಿಸಾಕ್ಬಿಡ್ತಾರೆ, ನಂದೇನು ರಾಜ್ಯಭಾರ ಅಂತ ಇವಳು ಏನೇನೋ ಕಲ್ಪನೆ ಮಾಡ್ಕೊಂಡಿದ್ಲು. ಆದರೆ ಉಲ್ಟಾ ಆಯಿತು. ಹೆಂಗೋ ಸ್ವಾತಿನ ಒಂಥರ ತರ್ಬೋದು, ಈ ಮುತ್ತನ ಮಾತ್ರ ಎಲ್ಲಿಗೂ ತರೋಕ್ಕಾಗಲ್ಲ. ಭಾಳ ಜಂಬ ದೌಲತ್ತು ಯಪ್ಪ, ಅವಳಿಗಿರೋ ಜಂಬ ದೌಲತ್ತು ಇಡೀ ಊರಲ್ಲೇ ಯಾರಿಗೂ ಇಲ್ಲ ಅಂತ ಹೇಳ್ಬೋದು ಧನುಷ. ಅದಕ್ಕೆ ಹೋಗೋಣ ಬನ್ನಿ, ಅದಕ್ಕೆ ನಿಮ್ಮನ್ನು ಕರ್ಕೊಂಡು ನಾಲ್ಕು ಜನನೂ ಹೋಗೋಣ ಅಂತ ನಾವು
ಮಾಡೋಣ್ರಿ, ಹೋಗೋಣ.
ನಾನು ಹೇಳ್ತಾ ಇದ್ದೀನಲ್ಲ, ನಾನು ಹಳೇದು ಯಾವುದು ಮನಸ್ಸಲ್ಲಿ ಇಟ್ಕೊಂಬಲ್ಲ, ಯಾವ ವಿಚಾರದಲ್ಲೇ ಆಗಲಿ. ನನಗೀಗ ನೆನ್ನೆ ನೆನ್ನೆ ಜಗಳ ಆಡಿರ್ತೀನಿ ಅಂತ ಅನ್ಕ, ನೆನ್ನೆ ಜಗಳ ಆಡಿದರೆ ಇವತ್ತು ಬಂದು ಮತ್ತೆ ಮಾತಾಡ್ಸಿದ್ರೆ ಮಾತಾಡ್ಬಿಡ್ತೀನಿ ನಾನು. ದ್ವೇಷ ಅಸೂಯೆ ಇದೆಲ್ಲ ನನಗೆ ಆಗೋದೇ ಇಲ್ಲ. ನನಗೇನು ಚೆನ್ನಾಗಿ ಆಗ್ಬಿಡ್ಬೇಕು. ಈಗ ಸಿಟ್ಟಲ್ಲಿ ಜಗಳ ಆಡಿರ್ತೀವಿ, ಮಾತಿಗೆ ಮಾತು ಬೆಳೆದಿರುತ್ತೆ, ಅದನ್ನೇ ಆಟ ಸಾಧಿಸ್ಕೊಂಡು ಹೋದರೆ ಯಾವುದೂ ನಡೆಯಲ್ಲ. ನಾನು ಹಂಗೆ ಅಪ್ಪ, ಇವತ್ತಿರ್ತೀವಿ ನಾಳೆಗೆ ಹೋಗ್ತೀವಿ, ಇರೋವರೆಗೂ ಚೆನ್ನಾಗಿರಬೇಕು. ದ್ವೇಷ ಅನ್ನೋದು ಯಾರ ಮೇಲೂ ಸಾಧಿಸ್ಬಾರ್ದು. ಸುಮ್ಮನೆ ನಾವು ದ್ವೇಷ ಸಾಧಿಸಿ ಏನು ತಗೊಂಡೋಗಂಗಿದ್ದೀವಿ ಹೇಳು? ಹಾಂ, ನಾನೇನಿಲ್ಲಪ್ಪ, ಆರಾಮಾಗಿ ಬಂದುಬಿಡ್ತೀನಿ. ಹ್ಞೂ, ನಿನಗೆ ಇಷ್ಟ ಇದ್ದರೆ ಹೋಗ್ಬಿಡೋಣ.
ನನ್ನ ನನ್ನ ಗಂಡನಿಗೂ ಅಂಥ ಬುದ್ಧಿ ಐತೆ ಅಂತಂದ್ರೆ ನನಗೂ ಅಂಥ ಬುದ್ಧಿನೇ ಇರೋದು. ಹ್ಞೂ, ನನ್ನ ಗಂಡ ಆ ಥರ ಅಂತಂದ್ರೆ ನಾನು ಆ ಥರನೇ. ನಡೀರಿ ಹೋಗೋಣ ನಾಲ್ಕು ಜನನು.
ಹಾಂ ನಡಿಯಪ್ಪ ಹೋಗೋಣ. ಹ್ಞೂ, ಯಾಕೆ ಬೈಕ್ ತಗೊಂಬಂದಿದ್ರೆ ನಮ್ದೊಂದು ಬೈಕ್ ತಗೊಂತೀನಿ, ಬೈಕ್ನಾಗ ಹೋಗೋಣ ಏನು ಆಟೋಕ್ಕೆ ಹೋಗೋಣ?
ಏ, ಆಟ ಐತೆ, ಬೈಕ್ ಬಿಟ್ಬಿಟ್ಟು ಆಟೋದಾಗ ಹೋಗೋದು, ನಾಲ್ಕು ಜನನು ಒಟ್ಟಿಗೆ ಹೋಗೋಕ್ಕಾಗುತ್ತೆ. ಅಲ್ಲೇ ಹೊಲ್ದಾಗಿದ್ದಾರಂತೆ ಅನ್ನೋದ್ರು ಕೇಳಿದ್ರೆ ಹೇಳ್ತಾರೆ, ಇಲ್ಲ ಅಂತಂದರೆ ಪದ್ಮಾಕನಿಗಾದ್ರೂ ಫೋನ್ ಮಾಡಿದ್ರೆ ಬಂದು ಕರ್ಕೊಂಡು ಹೋಗ್ತಾರೆ. ಹ್ಞೂ ಬರ್ರಿ ಹೋಗೋಣ, ನಾಲ್ಕು ಜನನು ಹೋಗಿ ಮಾತಾಡಿಸ್ಕೊಂಡು ಕರೆದು, ನಿಮಗೂ ಸೀರೆ ತಗೊಂಬಂದಿದ್ದೀವಿ, ಇಬ್ಬರಿಗೂ ಸೀರೆ ತಗೊಂಬಂದಿದ್ದೀವಿ. ಇಬ್ಬರು ಬಂದು ಮಡ್ಲಕ್ಕೆ ಹಾಕಿಸ್ಕೊಂಡು ಸೀರೆ ಉಟ್ಕೊಂಡು ಹೋಗಿರಂತೆ ಅಂತೇಳಿ. ಅದಕ್ಕೆ ಇವತ್ತು ದಿನ ಚೆನ್ನಾಗೈತೆ, ಕರ್ಕೊಂಡು ಹೋಗೋಣ, ನಾಳೆ ಇದ್ದು ನಾಡ್ದು ಬರ್ತೀರಾ ಅಂತೇಳಿ ಅಂದ್ಕೊಂಡಿದ್ದೀವಿ. ಬರ್ರಿ ಹೋಗೋಣ. ಹೆಂಗೋ ನಮ್ಮ ಅಣ್ಣ ಹೆಂಗೆ ಹೇಳ್ತಾನೋ ಹಂಗೆ. ಹಾಂ, ನಮ್ಮ ಅಣ್ಣನ ಮಾತು ನಾವು ಯಾವತ್ತೂ ಮೀರಲ್ಲ.
ಪಾಪ ರಾತ್ರಿ ಫೋನ್ ಮಾಡಿಬಿಟ್ಟು ತುಂಬ ಕಣ್ಣೀರು ಹಾಕ್ಬಿಟ್ಲು ಕಣಮ್ಮ. ನಾನು ನಾನೇನು ಫೋನ್ ಮಾಡಲಿಲ್ಲ, ಒಟ್ನಲ್ಲಿ ಅವಳೇ ಮಾಡಿದ್ಲು, ಅಣ್ಣ ಹಿಂಗೆ ಆಯಿತು ಕಣೋ, ಹಿಂಗೆಲ್ಲ ಐತೆ ಅಂತ ಹೇಳಿ ಎಲ್ಲ ಮಾತಾಡಿದ್ಲು. ನಾವು ಬಿಡತ್ತಾಗೆ ಅಂತ ನಾವೇನೋ ಅಯ್ಯೋ ಅಂತೀವಪ್ಪ, ಅವ್ರ ಮನಸ್ಸಲ್ಲಿ ಏನೈತೋ ಗೊತ್ತಿಲ್ಲ. ಒಟ್ನಲ್ಲಿ ನಾವೇನೋ ನಾವು ಯಾರಿಗೇ ಆಗಲಿ ಒಳ್ಳೇದು ಬಯಸ್ತೀವಿ, ಒಳ್ಳೇದು ಮಾತಾಡ್ತೀವಿ. ಅವ್ರಿಗೆ ಏನಾದರೂ ಮನ್ಸಿಗೆ ಬೇಜಾರಾಗೈತೆ ಅಂದ್ರೆ ನಾಲ್ಕು ಸಮಾಧಾನದ ಮಾತು ಹೇಳ್ತೀವಿ ಅಷ್ಟೇ. ಹ್ಞೂ, ನಾವಂತೀಗ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಕೆಟ್ಟದ್ದಂತೂ ಮಾಡಬಾರ್ದು ಯಾರಿಗೇ ಆಗಲಿ. ನಾವು ಕರಿಬೇಕಂತ ಅನ್ನಿಸ್ತು, ಅದಕ್ಕೆ ಅತ್ತ ಕರಿಯೋಣ ಅಂತೇಳಿ ತುಂಬ ಆಸೆಪಟ್ಟು ನಾನು ಪಲ್ಲು ಹೋಗ್ತಾಯಿದ್ವಿ. ಅದಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ. ಹ್ಞೂ, ಎಲ್ಲರೂ ಹೋಗೋದು ನೋಡಬೇಕು. ಆ ಜೀವಿತ ಆ ಜೀವಿತನೂ ಮುತ್ತೂ ಹೋಗಿದ್ದಾಳಲ್ಲ, ಅದಕ್ಕೆ ಇವತ್ತು ಅವಳ ಕಣ್ಣೆದುರಿಗೆ ಹೋಗ್ಬೇಕು ಅಂತ ಹೋಗ್ತಾಯಿದ್ವಿ. ನನಗೆ ಗೊತ್ತಾಯ್ತು ಅವಳು ಹೋಗ್ತಾಳೆ ಅಂತ ವಿಷಯ, ಇವಳಿಗೂ ಗೊತ್ತಿತ್ತು. ಅದಕ್ಕೆ ನಾವು ಇವತ್ತೇ ಹೋಗೋಣ ಅಂತೇಳಿ ನಾವು ಇಬ್ಬರು ಹೊರಟ್ವಿ. ಬರ್ರಿ ಹೋಗೋಣ.
ಗಗನ ಇನ್ನು ಯಾವಾಗ ಹೋಗತ್ತೆ ಅವ್ರ ಮನೆಗೆ? ಇನ್ನು ಸ್ವಲ್ಪ ದಿನ ಲೇಟು, ಡೆಲಿವರಿ ಆದಮೇಲೆ ಆದ್ರೂ ಹೋಗ್ತೀನಿ. ಇವಾಗ ನನ್ನ ತಮ್ಮನ ಮಗನ ನೋಡಕ್ಕೆ ಹೋಗಿದ್ದೆ, ತುಂಬ ಚೆನ್ನಾಗಿದ್ದಾನೆ. ಎಷ್ಟು ಚೆನ್ನಾಗಿದ್ದಾನೆ ಗಗನ, ನಿಜವಾಗ್ಲೂ ತುಂಬ ಚೆನ್ನಾಗಿದ್ದಾನೆ. ನನಗಂತೂ ಭಾಳ ಇಷ್ಟ ಆಗ್ಬಿಡ್ತು. ಹೆಂಗೋ ಬಿಡತ್ಲಾಗೆ, ಹೆಂಗೋ ಸುಖವಾಗಿ ಆಯ್ತಲ್ಲ, ಅಷ್ಟೇ ಸಾಕು. ಅದೃಷ್ಟ, ತುಂಬ ಅದೃಷ್ಟ ಮಾಡಿದಾಳಲ್ಲೇ. ಎಲ್ಲೋ ತುಂಬ ಅದೃಷ್ಟವಾಗಿದ್ಲು, ಅಲ್ಲೂ ಅದೃಷ್ಟವಂತೆ ಕಣೆ ಅವಳು. ನಿಜವಾಗ್ಲೂ ತುಂಬ ಅದೃಷ್ಟ ಅಂತಲೇ ಹೇಳ್ಬೋದು. ಹ್ಞೂ ಅಯ್ಯೋ, ಇಲ್ಲಿರೋದಕ್ಕೆ ಇಷ್ಟಪಡಲ್ಲ. ಒಬ್ಬಳೆ ಮಗಳಾಗಿದ್ರೆ, ಇನ್ನೊಬ್ರು ಯಾರಾದ್ರಾಗಿದ್ರೆ ಏ ನಾನು ಒಬ್ಬಳೆ ಮಗಳು, ನಾನು ಇಲ್ಲೇ ಇರ್ತೀನಿ ಅಂತ ಹೇಳೋರು. ಆದರೆ ಅವಳ ಹತ್ರ ಅಂಥ ಬುದ್ಧಿ ಇಲ್ಲವೇ ಇಲ್ಲ, ಏನಿಲ್ಲ. ಅವಳು ಆತ ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ ಆರಾಮಾಗಿ ಅಲ್ಲೇನೆ ನಾನು ಚೆನ್ನಾಗಿದ್ದೀನಿ ಅಂತೇಳಿ ಇಲ್ಲಿ ಇರೋಕ್ಕೆ ಅವಳು ಇಷ್ಟಪಡಲ್ಲ. ಹೋಗ್ತೀನಿ ಮೂರು ತಿಂಗಳ ಹೋಗ್ತೀನಿ ಅಂತಾಳೆ. ಅವ್ರ ಅಮ್ಮ ಬೈತಿತ್ತು. <laughs> ನಮ್ಮಪ್ಪಯ್ಯ ನಮ್ಮ ಚಿಕ್ಕಮ್ಮ ಎಲ್ಲರೂ ಚೆನ್ನಾಗಿ ನೋಡ್ಕೊಂತಾರೆ. ಅಲ್ಲಿ ಚೆನ್ನಾಗಿ ಅಡ್ಜಸ್ಟ್ ಆಗೈತೆ ನಮ್ಮ ಅದೃಷ್ಟಂಗೆ. ಅದಕ್ಕೆ ಅವಳು ಯಾವಾಗಲೂ ಅಲ್ಲಿಗೆ ಹೋಗ್ತೀನಿ ಹೋಗ್ತೀನಿ ಅಂತಾಳೆ. ಅಯ್ಯೋ, ಈ ಭೂಮಿ ಏನು ದುಡ್ಡು ದುಡ್ಡು ಅಂತಿರ್ತಾಳೆ. ಆ ಊರು ಪಾಪ ಎಲ್ಲೋ ಟೂರ್ ಹೋಗ್ತೀವಿ ಅಂತಾರಂತೆ ಒಂದು ವಾರ, ಅದಕ್ಕೆ ಬೇಡ ಅಂತಾಳಂತೆ. ಅದಕ್ಕಾಗಿಯೇ ಇವತ್ತು ಹೇಳೋಣ ಅಂತ ಬಂದಿದೆ ಸಂಗೀತ. ಎಲ್ಲಿ ಬಂದು ಇಷ್ಟು ಜಾಂಬ ಬಂದೈತೆ ಹೇಳು. ಇವಾಗ ಮೊದಲಿನ ಭೂಮಿಗೂ ಇವಾಗಿನ ಭೂಮಿಗೂ ತುಂಬ ವ್ಯತ್ಯಾಸ ಐತೆ. ಅದ್ರಾಗೂ ಇವಾಗ ಮದುವೆ ಆದಾಗಿನ ಮಗಂದು ಅಯ್ಯಪ್ಪ ಇನ್ನೂ ಹಿಡಿಯೋಕ್ಕಾಗ್ತಿಲ್ಲ ನಿಜವಾಗ್ಲೂ. ಬೀಗ್ರೂಟಕ್ಕೆ ಬೇರೆ ಎಲ್ಲನ ದೊಡ್ಡ ದೊಡ್ಡ ಕೆಲಸದವರೆಲ್ಲ ದೊಡ್ಡ ದೊಡ್ಡ ಕಾರು ಎಲ್ಲ ಬಂದಿದ್ದಕ್ಕೆ ಊರಾಗ ಎಲ್ಲ ನಂಗೆ ಅಂದರು, ಏ ಭೂಮಿ ಬಿಡಮ್ಮ ನೀನು ಗ್ರೇಟು ಹಂಗೆ ಹಿಂಗೆ ಅಂತ ಊರಾಗ್ಲಾರೆಲ್ಲ ಸ್ವಲ್ಪ ಹೊಗಳಿದಕ್ಕೂ ಅದಕ್ಕೂ ಎರಡು ಎಕರೆ ಜಮೀನು ತಗೊಂಡು ನೀರು ಬಿದ್ದಾವೆ, ಎಲ್ಲ ಬೋರೆಲ್ಲ ಹಾಕ್ಸಿ ಅಡಿಕೆ ಗಿಡ ಇಕ್ಕಿರೋದಕ್ಕೆ ಊರಾಗೆಲ್ಲ ಜನ ಏ ಭೂಮಮ್ಮ ನೀನು ಗ್ರೇಟ್ ಕಣಮ್ಮ, ನೀನು ಗ್ರೇಟ್ ಕಣಮ್ಮ, ಗ್ರೇಟ್ ಅಂತಾರಂತೆ. ಹ್ಞೂ ಅದಕ್ಕೇನೆ ಅದು ಹಂಗಾಗ್ಬಿಟ್ಟೈತೆ. ಅಯ್ಯೋ ಏನು ಹಂಗೇನೆ ನೋಡಬೇಕು, ನೀನು ಗ್ರೇಟು ಗ್ರೇಟು ಅಂತ ಹೇಳ್ತಾರಲ್ಲ. ಎರಡು ಎಕರೆ ಹೊಲ ತಗೊಂಡೆ, ಬೋರ್ ಹಾಕಿಸ್ದೆ, ಚೆನ್ನಾಗಿ ನೀರು ಬಿದ್ದಾವೆ ಅಂತೆಲ್ಲ ಜನ ಹೇಳೋದಕ್ಕೂ ಅದಕ್ಕೂ ಒಂಥರ ಹಂಗೆ. ಮತ್ತು ಒಬ್ಬೊಬ್ಬರಿಗೆ ಆ ಥರ ಜಂಬ ಬರುತ್ತೆ. ಈ ಜನಗಳು ಹಂಗೆ ಹೊಗಳ್ತಾರಲ್ಲ, ಹೊಗಳ್ತಾರೆ, ನಾವು ಸಾಧನೆ ನಾನು ಮಾಡಿದ್ವಿ ಹೊಗಳ್ತಾರೆ ಅನ್ಬೇಕು. ಆದರೆ ಹಂಗೆ ಮತ್ತು ಒಬ್ಬ ಒಂದೊಂದು ಸತಿ ಹಂಗೆ ಆಗೋದು. ಹ್ಞೂ ಅದು ಒಂದೊಂದು ಸತಿ ಜಂಬ ಅಂಬೋದು ಇರುತ್ತಲ್ಲ. ಹ್ಞೂ ಏ ಬಿಡು, ಏನು ನಾವೇನೇನು ಯಾರಿಗಿನ ಏನು ಕಮ್ಮಿ ಇಲ್ಲ ಅಂಬಂಗೆ ಆಗುತ್ತೆ. ಏನಪ್ಪ ಏನು ಇರೋದು ಹೋಗಲ್ಲ, ಇಲ್ಲದ ಬರಲ್ಲ. ಇರೋವರೆಗೂ ಚೆನ್ನಾಗಿರ್ಬೇಕಷ್ಟೇ ಎಲ್ಲರ ಹತ್ರನೂ. ಸುಮ್ಮನೆ ಯಾಕೆ ದ್ವೇಷ ಅನ್ನೋದು ಸಾಧಿಸ್ಕೊಂಡು ಹೇಳತ್ಲಾಗೆ ನನಗೇನೋ ಇಷ್ಟನೇ ಆಗಲ್ಲಪ್ಪ ಆ ರೀತಿ ಎಲ್ಲನ. ನೋಡು ನಿಮ್ಮ ಚಿಕ್ಕಮ್ಮನ್ನ ನೀವೆಷ್ಟು ಕ್ಷಮಿಸಿ ಹೆಂಗೆ ಚೆನ್ನಾಗಿದ್ದೀರ. ಹಾಂ, ಅವಾಗಿನ್ಕ ಇವಾಗಿನ್ಕೂ ಋತು ಹೇಳ್ತಾಳಲ್ಲ, ಯಪ್ಪ ನಾನು ಋತು ಹೇಳೋದು ನೋಡಿದ್ರೆ ಕಣ್ಣ ನೀರು ಬರ್ತವೆ ವರ್ಷಿತಾ. ಹ್ಞೂ ಮತ್ತೆ ಹಂಗೆ ಸಂಗೀತ, ಯಪ್ಪ ನನಗೂ ಅವತ್ತು ಋತು ಎಲ್ಲ ವಿಷಯ ಹೇಳಿದ್ಲು. ಅವ್ರ ಚಿಕ್ಕಮ್ಮ ಹಿಂಗೆ ಮಾಡ್ತಿದ್ರು ಗಗನನ್ಗೂ ಗುಂಡನ್ಗೂ ಅಂತೇಳಿ ಎಲ್ಲ ಮಾತಾಡ್ತಿದ್ರು, ಹೇಳ್ತಿದ್ರು. ನಾನು ಅವತ್ತು ಹಂಗೆ ಅನ್ಕೊಂಡೆ. ನೋಡಿ ಇವ್ರು ಅಂತಾರೆ ಮರ್ತು ಯಾವುದೇ ಆಗಲಿ ಮರ್ತು ಹೋಗೋ ಅಂಥ ಗುಣ ಇರಬೇಕು, ಅದನ್ನೇ ಇದು ಮಾಡ್ಕೋಬಾರ್ದು ಹೇಳು ಅಲ್ಲವೇ. ದ್ವೇಷ ಅನ್ನೋದು ಯಾರ ಮೇಲೂ ಜಾಸ್ತಿ ಸಾಧಿಸ್ಬಾರ್ದು. ಆದರೆ ಅದು ಬರುತ್ತೆ ಒಂದೊಂದ್ಸತಿ ನೆನಪಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನಾನೇನೋ ಭೂಮಿನ ಚೆನ್ನಾಗಿ ಬೈಕೊಂಡಿದ್ದೀನಿ, ಯಾಕಿಂತ ಬುದ್ಧಿ ಕಲ್ತ್ಲು, ಮೊದಲು ಚೆನ್ನಾಗಿದ್ಲು ಅಂತೇಳಿ ಬೈಕೊಂಡಿದ್ದೀನಿ, ಬೈಕೊಳ್ತಾ ಇದ್ದೀನಿ ನನ್ನ ತಂಗಿ ಹತ್ರ, ಸಂಗೀತನ ಹತ್ರ.
ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವರೆಗೆ ಸಿಗ್ತೀನಿ. ಎಲ್ರಿಗೂ thank you.